ಬಿಗ್ ಬಾಸ್ ಕನ್ನಡ ಸೀಸನ್ 11 ಮುಗಿದ ನಂತರ ಬಿಗ್ ಬಾಸ್ ಪ್ರಸಾರವಾಗುತ್ತಿದ್ದ ಸಮಯದಲ್ಲೇ ಎರಡು ಹೊಸ ಸೀರಿಯಲ್ಗಳು ಶುರು ಆಗಿವೆ. ಅವುಗಳು ವಧು ಮತ್ತು ಯಜಮಾನ. ವಧು ಸೀರಿಯಲ್ನ ಕಥೆ ಹೀಗಿದೆ. ಸಂಬಂಧಗಳನ್ನು ಪ್ರೀತಿಸುವ ಮತ್ತು ಅಷ್ಟೇ ಗೌರವಿಸುವ ವಧು. ಇವಳು ಅವಿವಾಹಿತೆ. ಆಕೆ ವೃತ್ತಿಯಲ್ಲಿ ವಿಚ್ಛೇದನ ಕೊಡಿಸುವ ಲಾಯರ್. ಆದರೆ ಮನುಷ್ಯ ಸಂಬಂಧಗಳ ಬಗ್ಗೆ ಅವಳಿಗಿರುವ ಗೌರವವೇ ಅವಳನ್ನು ತನ್ನ ವೃತ್ತಿಯಲ್ಲಿ ಹಿಂದುಳಿಯುವಂತೆ ಮಾಡಿದೆ ಎಂದು ಹೇಳಬಹುದು. ಗಂಡ ಹೆಂಡತಿಯ ನಡುವೆ ಬಿರುಕು ಮೂಡಿ ಅವರೇನಾದರೂ ಡಿವೋರ್ಸ್ ಬೇಕೆಂದು ವಧು ಬಳಿ ಬಂದರೆ ಅಂಥ ಜೋಡಿಗಳ ನಡುವೆ ಸಾಮರಸ್ಯ ಮೂಡಿಸಿ ಅವರನ್ನು ಒಂದುಗೂಡಿಸುವುದರಲ್ಲಿ ಅವಳಿಗೆ ಆಸಕ್ತಿ ಜಾಸ್ತಿ. ಹೀಗಿರುವಾಗ ಒಂದು ಮಹತ್ವವಾದ ಕೇಸು ಎಲ್ಲವನ್ನೂ ತಲೆಕೆಳಗಾಗುವಂತೆ ಮಾಡುತ್ತದೆ. ಯಶಸ್ವಿ ಉದ್ಯಮಿಯಾಗಿರುವ ಸಾರ್ಥಕ್ ಎಂಬಾತನು ತನ್ನ ದಾಂಪತ್ಯದಲ್ಲಿ ಬಿರುಕುಂಟಾದ್ದರಿಂದ ತನ್ನ ಪತ್ನಿ ಪ್ರಿಯಾಂಕಳಿಂದ ಡಿವೋರ್ಸ್ ಬೇಕು ಎಂದು ಕೇಸ್ ಫೈಲ್ ಮಾಡುತ್ತಾನೆ. ಅದಕ್ಕಾಗಿ ವಕೀಲೆ ವಧು ಬಳಿ ಬಂದು ಸಹಾಯ ಕೇಳುತ್ತಾನೆ. ಅಲ್ಲಿಂದ ಈ ಧಾರಾವಾಹಿಯ ಕಥೆ ಕುತೂಹಲಕಾರಿ ಟರ್ನ್ ಪಡೆದುಕೊಳ್ಳುತ್ತದೆ. ಅದೇನು ಎಂಬುದೇ ಈ ಕಥೆಯ ಸ್ವಾರಸ್ಯ. ಅಂದಹಾಗೆ, ಈ ಧಾರಾವಾಹಿಯ ಪ್ರೋಮೋದಲ್ಲಿ ವಕೀಲ ಸಿಎಸ್ಪಿ ಪಾತ್ರದಲ್ಲಿ ನಿರ್ದೇಶಕ ಟಿ. ಎನ್. ಸೀತಾರಾಂ ಅವರು ಕಾಣಿಸಿಕೊಂಡಿದ್ದಾರೆ. ಟಿ. ಎನ್. ಸೀತಾರಾಂ ಅವರು ಪೂರ್ಣ ಧಾರಾವಾಹಿಯಲ್ಲೂ ಇರುತ್ತಾರಾ ಎಂಬುದು ಕುತೂಹಲಕಾರಿ ವಿಷಯ. ಇನ್ನು ಧಾರಾವಾಹಿಯಲ್ಲಿ ಸಾರ್ಥಕ್ ಪಾತ್ರದಲ್ಲಿ ನಟಿಸುತ್ತಿರುವ ಅಭಿಷೇಕ್ ಶ್ರೀಕಾಂತ್ ಅವರು ಹೀರೋ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ವಧು ಪಾತ್ರದಲ್ಲಿ ನಟಿ ದುರ್ಗಾಶ್ರೀ ಮತ್ತು ಪ್ರಿಯಾಂಕಾ ಪಾತ್ರದಲ್ಲಿ ಸೋನಿ ಅವರು ಅಭಿನಯಿಸುತ್ತಿದ್ದಾರೆ. ಹಿರಿಯ ನಟ ವಿನಯ್ ಪ್ರಸಾದ್, ಸುಧಾ ಬೆಳವಾಡಿ, ರವಿ ಭಟ್, ರವಿಕುಮಾರ್ ಮತ್ತು ರೇಖಾ ಸಾಗರ್ ಮುಂತಾದವರು ವಧು ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿದ್ದಾರೆ. ಇನ್ನೊಂದು ಧಾರಾವಾಹಿ ಕಾಂಟ್ರಾಕ್ಟ್ ಮ್ಯಾರೇಜ್ ಮದುವೆಯ ಕಥೆ ಹೇಳುವ ಯಜಮಾನ. ಯಜಮಾನ ಧಾರಾವಾಹಿಯ ಕಥೆ ಏನಂದ್ರೆ, ಚೂರೂ ಸ್ವಾರ್ಥವಿಲ್ಲದ ಸರಳ ವ್ಯಕ್ತಿ ರಘುಗೆ ತನ್ನ ಕುಟುಂಬದ ಪ್ರೀತಿ ಗಳಿಸುವ ಮಹದಾಸೆ. ಝಾನ್ಸಿ ಹಾಗಲ್ಲ. ತಾತನ ಮಡಿಲಿನಲ್ಲಿ ಬೆಳೆದ ಈಕೆ ಗಂಡಸರನ್ನು ದ್ವೇಷಿಸುವ ಹಠಮಾರಿ ಹುಡುಗಿ. ವಿಧಿ ಇಬ್ಬರನ್ನೂ ಒಂದು ಮದುವೆಯ ರೂಪದಲ್ಲಿ ಹತ್ತಿರ ತರುತ್ತದೆ. ತನ್ನ ಕಷ್ಟದಲ್ಲಿರುವ ಕುಟುಂಬದ ಒಳಿತಿಗಾಗಿ ಈ ಮದುವೆ ದಾರಿಯಾಯಿತೆಂದು ಬಗೆಯುವ ರಘು ಮದುವೆಗೆ ಒಪ್ಪುತ್ತಾನೆ. ಮದುವೆಯ ನಂತರ ಅನೇಕ ತಿರುವುಗಳು ಬಂದು ಕಥೆಯನ್ನು ಮತ್ತೆಲ್ಲಿಗೋ ಕರೆದೊಯ್ಯುತ್ತದೆ. ರಘು ಮತ್ತೆ ಝಾನ್ಸಿ ತಮ್ಮ ವ್ಯಕ್ತಿತ್ವದಲ್ಲಿರುವ ಭಿನ್ನತೆಯನ್ನು ಎದುರಿಸಬೇಕಾಗುತ್ತದೆ. ಅನುಕೂಲಕ್ಕೆಂದು ಆರಂಭವಾದ ಅವರಿಬ್ಬರ ಸಂಬಂಧ ಈಗ ಗಾಢವಾಗುತ್ತಾ ಬೆಳೆದರೂ ಯಾವುದೇ ಕ್ಷಣದಲ್ಲೂ ಒಡೆದು ಹೋಗುವ ಭಯವನ್ನು ಹುಟ್ಟಿಸುತ್ತದೆ. ಪ್ರೀತಿ, ಮಹತ್ವಾಕಾಂಕ್ಷೆ ಮತ್ತು ಸ್ವಾರ್ಥದ ಆಟ ಯಜಮಾನದ ಕಥೆಯನ್ನು ಬೆಳೆಸುತ್ತಾ ಹೋಗುವ ಕಥೆಯಾಗಿದೆ. ರಾಘು ಮತ್ತು ಝಾನ್ಸಿ ಎಂದಾದರೂ ಬದುಕು ತಮಗೆ ಒಡ್ಡುವ ಸವಾಲುಗಳನ್ನು ಗೆಲ್ಲುತ್ತಾರಾ ಅಥವಾ ಅವರ ವ್ಯಕ್ತಿತ್ವದಲ್ಲಿರುವ ಭಿನ್ನತೆಯೇ ಅವರನ್ನು ದೂರವಾಗಿಸುತ್ತದಾ ಎಂಬ ಉತ್ತರಕ್ಕಾಗಿ ಸಂಚಿಕೆಗಳನ್ನು ಕಾದು ನೋಡಬೇಕಿದೆ. Yajamana ಧಾರಾವಾಹಿಯಲ್ಲಿ ಹೊಸ ಪ್ರತಿಭೆಗಳಾದ ಹರ್ಷ ಬಿ. ಎಸ್. ಮತ್ತು ಮಧುಶ್ರೀ ಭೈರಪ್ಪ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರಿಗೆ ಬೆಂಬಲವಾಗಿ ರಮೇಶ್ ಭಟ್, ನಾಗಾಭರಣ್, ಮಂಜುಳಾ, ಅಂಕಿತಾ ಜಯರಾಂ, ತಿಲಕ್, ಸ್ಫೂರ್ತಿ, ಪ್ರದೀಪ್ ಮತ್ತು ವಿಶ್ವ ಇದ್ದಾರೆ.